ನೀನು ಈ ಬಿ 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 ಅಂತ ಬಿಗಿಲ್ಲ ನಂಗೆ the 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 ಅಂತ ತಿಕ್ಲಿ.
ನನಗೆ ಕಿಕ್ಕಿ ಅಂತ ಕೇಳಿದ್ದ.
ಯೂಟ್ಯೂಬ್ ಆಗ್ತಾವ, ಯೂಟ್ಯೂಬ್ ಆಗ್ತಲ್ಲ ನೋಡ್ರಿ.
ಇವತ್ತು ನಮ್ಮಮ್ಮವರ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಬಸವಂಪುರಕ್ಕೆ. ನನ್ನ ಮಗಳು ನಾನು ಕೂಡ ಇಬ್ಬರು ರೆಡಿಯಾಗಿದ್ದೀವಿ, ಈಗ ಹೊರಡಬೇಕು. ಎಲ್ಲರಿಗೂ ನಮಸ್ಕಾರ, ನಾನು Sushma. Welcome back to Pinku's channel. ಇವತ್ತು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೀನಿ, ನಮ್ಮಮ್ಮವರ ಅಮ್ಮನ ಮನೆ. ಹುಡುಗ ಏನೋ ಹೋಗ್ತಾ ಹೇಳ್ತಾ ಇದ್ದಾನೆ, ಬನ್ನಿ ಕೇಳೋಣ.
ಇಲ್ಲೊಂದು ಮನೆ, ನಾಲ್ಕು ಮನೆ ಇರುತ್ತೆ.
ಏನೋ ಒಂದು ಇಲ್ವಲ್ಲ ಇಲ್ಲಿ,
ಇಲ್ಲೊಂದು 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 ಆಯ್ತಾ?
ಪಿಂಕು ಏನೋ ಸಂತೋರ
ಒಂದು ಇಲ್ಲ ಕಾಣಿಸ್ತಲ್ಲ.
ಏ ನೋಡು, ಇಕ್ಕೆ ಇಲ್ಲೊಂದು
ಯೂಟ್ಯೂಬ್ ಆಗ್ತಾವ, ಯೂಟ್ಯೂಬ್ ಆಗ್ತಲ್ಲ ನೋಡ್ರಿ.
ಇಲ್ಲೊಂದು ಕಾರ್ ಇರುತ್ತೆ, ಇಲ್ಲೊಂದು ಮನೆ ಇರುತ್ತೆ, ಇಲ್ಲೊಂದು ಮನೆ ಇರುತ್ತೆ, ಇಲ್ಲೊಂದು ಮನೆ, ಇಲ್ಲೊಂದು ಮನೆ ಇರುತ್ತೆ. ಆ ಆ, ಇಲ್ಲೊಂದು ಮನೆಯಲ್ಲಿ ಒಂದ್ ಮಗು ಇರುತ್ತೆ, ಡೋರ್ ತೆಗಿಯಕ್ ಇರುತ್ತೆ, ಉಸಿರು ಕಟ್ಕೊಂಡು ಮಲ್ ಮಲ್ಕೊಬಿಡ್ತಾಳೆ. ಆ ಇಲ್ಲೊಂದ್ ಮನೆಯಲ್ಲಿ ಒಂದು ದೊಡ್ಡ ಕೆರೆ ಇರುತ್ತೆ, ಆ ಅವಳು ಸತ್ತೋಗಿರ್ತಾಳೆ. ಆ ಇಲ್ಲೊಂದ್ ಮನೆಯಲ್ಲಿ ಆ, ಆ, ಏನಪ್ಪ ಅದು,
ನೀನು ಈ ಬಿ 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 ಅಂತ ಬಿಗಿಲ್ಲ ನಂಗೆ the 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 ಅಂತ ತಿಕ್ಲಿ.
ನನಗೆ ಕಿಕ್ಕಿ ಅಂತ ಕೇಳಿದ್ದ.
ಮಗು ಇತ್ತಂತೆ. ಆಮೇಲೆ ಇನ್ನೇನು
ಅದು ಮಾಡ್ತಾಯಿತ್ತು.
ಹೇಳೆ. ಕ್ವಶನ್ ಅಲ್ಲ, ಆನ್ಸರ್ ಅಲ್ಲ, ಕ್ವಶನ್ ಹೇಳು.
ಸತ್ತು ನೋಡ, ಅವ್ನು ಹೇಳ್ಕೊಡ್ತಾನೆ ಕೇಳು.
ಉಸ್ರು ಕಟ್ಟಿರುತ್ತೆ, ಉಸ್ರು ಕಟ್ಟಿರುತ್ತೆ. ಆ ಉಸ್ರು ಕಟ್ಟಿರುತ್ತೆ.
ಬೆಂಕಿ ಒಂದ್ ಮನೇಲಿ ಬೆಂಕಿ ಬೆಂಕಿ
ಆ ಇಲ್ಲೊಂದ್ ಮನೇಲಿ ಆ ಬೆಂಕಿ ಹತ್ಕೊಂಡಿರುತ್ತೆ.
ಬೆಂಕಿ ಎತ್ಕೊಂಡಿರುತ್ತೆ.
ಆ ನೀ- ಇಲ್ಲೊಂದ್ ಮನೆ, ಇಲ್ಲೊಂದ್ ಮಗು ಡೋರ್ ತೆಗಿಯಕ್ ಇರುತ್ತೆ.
ಏಯ್, ಅಲ್ಲಿ ಕಾರ್ ತಾನೆ ಇದ್ದಿದ್ದು ಅವಾಗ್ಲೇ.
ಯಾವ್ದು? ಇಲ್ಲೊಂದ್ ಮಗು ಡೋರ್ ತೆಗಿಯಕ್ ಇರುತ್ತೆ. ಯಾವ್ದು ಡೋರ್ ತೆಗಿಯಕ್ಕಾಗೋದು?
ನೋಡಿ, ಇವನ್ ಮಾತೆಲ್ಲ ಕೇಳಿಸ್ಕೊಂಡ್ರಲ್ಲ, ನೀವೇ ಆನ್ಸರ್ ಮಾಡ್ಬೇಕು.
ಹಣ್ಣು ಒಂದು ಚಪ್ಪಲಿ ಮತ್ತೆ ಸಿಮೆಂಟ್ ಅಲ್ಲ, ಸೀಬೆ ಹಣ್ಣು.
ಹ್ಮ್ ಸಿಮೆಂಟು ಸಿಮೆಂಟಾ?
ಸೀಬೆಹಣ್ಣು.
ಸೀಬೆ ಹಣ್ಣು, ಚಪ್ಪಲಿ, ಗೋಡೆ. ಏನು?
ಚಪ್ಲಿ, ಸೀಬೆಹಣ್ಣು, ಗೋಡೆ, ಅದೊಣ್ಣೆ.
ಅಲ್ಲ.
ಪಾಸ ಪಾಸ
ಪಾಸ. ಹಣ್ಣು.
ಏನಣ್ಣ?
ನಾವ್ ಹೇಳಿದ್ದೇನು?
ಏನಿದ್ರ ಹೆಸರು?
ಒಬ್ರು ಕನ್ನಯ್ಯ ಅಂತಾರೆ, ಒಬ್ರು ಜಾತಿನೇ.
ಗಮ್ಮಂತ ಅದ.
ಅವನು ಅಂತಿದ್ದ, ನಮ್ ಚಿಕ್ಕ ಖಾರ ಉಪಯೋಗ ಮಾಡಿದ್ರೆ ಚಂದ ಅಂತಿದ್ದ. ಹಂಗಂತಾಳ ಮಗಳು.
ಮಾವಿನಕಾಯಿ ಇದ್ದಿದ್ರೆ ಚೆನ್ನಾಗಿರೋದು. ಏನು ಹೇಳಿ, ಉಪ್ಪೆಸ್ರು ಖಾರನ ಕಲ್ಲಲ್ಲಿ ಅರೆದ್ರೆ ಸುಮ್ಮನೆ ಸಖತ್ ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಅದು ಕಲ್ಲಲ್ಲಿ ಅರಿತಿರ್ಬೇಕಾದ್ರೆ ಅದ್ರ ಘಮ ಅಂತೂ ಸಖತ್ತಾಗಿರ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿ ನೋಡಿ, ಸೌದೆ ಒಲೆಯಲ್ಲೇ ಅಡುಗೆ ಮಾಡಿದವರು.
ಅಕ್ಕ ಹುಷಾರ್.
ನಾನಂತೂ ಸೈಕಲ್ ಹೊಡೆದು ಸುಮಾರು ತಿಂಗಳಾಗೋಗಿತ್ತು. ಸೈಕಲ್ ಹೊಡಿಬೇಕು ಅನಿಸ್ತಾಯಿತ್ತು. ಸೈಕಲೆಲ್ಲ ಹೊಡ್ಕೊಂಡು ತರಲೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದ್ವು. ಮಾರ್ನಿಂಗ್ ಸಂಡೇ ಸ್ಪೆಷಲ್ಗೋಸ್ಕರ
ಅಣ್ಣ ತಮ್ಮ ಇವತ್ತು ಸ್ಪೆಷಲ್ ಏನು? ಫಾರಂ ಕೋಳಿ.
ಸಂಡೇ ಸ್ಪೆಷಲ್ಗೋಸ್ಕರ ಆಮೇಲೆ ಎಲ್ಲರೂ ಇದು ಅಂತ ನಾ ಚಿಕನ್ ತರಿಸಿದ್ವು. ಇವ್ನು ನಮ್ಮ ಚಿಕ್ಕ ದೊಡ್ಡ ಮಾವನ ಚಿಕ್ಕ ಮಗ ಯಶು ಅಂತ ಅವನೇ ಎಲ್ಲ ಮಾಡ್ತಾಯಿದ್ದಾರೆ. ಅವನು ಮತ್ತು ನಮ್ಮಣ್ಣ ಎಲ್ಲರೂ ಕೂಡ ಗಂಡು ಮಕ್ಕಳು ಸೇರಿಕೊಂಡೇ ಮಾಡ್ತಾಯಿರೋದೆ ಮಾಡ್ತಾಯಿದ್ದಾರೆ ಅಡುಗೆನ. ನಾವು ಮಸಾಲೆಗೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸು ಎಲ್ಲ ರುಬ್ಬಿ ಮಸಾಲೆ ಎಲ್ಲ ನಮ್ಮ ಅತ್ತೆ ನಾವು ಎಲ್ಲ ಕೂಡ ಕೊಟ್ವು. ಅವರೇ ಎಲ್ಲ ಹದ ಮಾ ಅವರೇ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಇವಾಗ. ಅದು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಸೌದೆ ಒಲೆಯಲ್ಲಂತೂ. ಈ ಕುಡ್ಲುನ ಕಾಲು ಧೂಳಾಗ್ಬಿಡುತ್ತೆ ಅಂದ್ಬಿಟ್ಟು ಕುಡ್ಲು ಕಾಯಿಸಾಕ್ತಿದ್ದಾರೆ. ಇವರು ನಮ್ಮ ದೊಡ್ಡಮ್ಮನ ಮಗ ರುಚಿ ಅಂತ, ಅವನ ಹೆಸರು ಬಸವರಾಜ್ ಅಂತ, ನಾವು ಕರೆಯೋದು ರುಚಿ ರುಚಿ ಅಂತ ಕರಿತೀವಿ. ನಮ್ಮ ಪೆಟ್ ನೇಮ್ ಅದು. ನೋಡಿ ಇವಾಗ ಎಲ್ಲ ಮಾಡ್ತಾಯಿದ್ದೀವಿ. ಇವ್ರು ನಮ್ಮ ದೊಡ್ಡಮ್ಮ ಹುರುಪ್ತಾ ಇದ್ದಾರೆ. ಒಲೆ ಬೇರೆ ಕೆಟ್ಟೋಯ್ತು, ಹೊಗೆ ಬೇರೆ ತುಂಬ್ಕೊಂಬಿಡ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ರುಚಿನೇ ನೋಡಬೇಕು ಅಂತ ಅವನಿಗೆ ಕೊಡ್ತಾಯಿದ್ದೀವಿ.
ನೋಡ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು.
ಟೇಸ್ಟ್ ನೋಡ್ತಾ ಇದ್ದಾನೆ. ಏನೋ ಸ್ವಲ್ಪ ಕಮ್ಮಿ ಆಗಿತ್ತು ಅನಿಸುತ್ತೆ. ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದ್ದಾರೆ.
ಏ
ಏ ಪೀಸೆಲ್ಲ ಎತ್ತಾಕ್ಬಿಟ್ಟು ನಿಂಗೆ ಬರೀ ಪಲಾವೇ ಕೊಡೋದು.
ಚೆನ್ನಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರು.
ಹ್ಮ್
ಹ್ಮ್ ಕೆಂಡನ
ಓ ಅಪ್ಪಾಜಿ.
ಯಾಕ ಹಂಗ ಆಡಿರಿ?
ಏನು ಇಲ್ಲಿ ಹೊಂಟೋಗಿಲ್ಲ ಆರ್ಕಂತ ತಮಿಳ್ನಾಡು.
ಏ ಅದು ಆರ್ಕ ಹೋಗ್ಲಿ ಅಂತಲ್ಲ, ಆರ್ಬಾರ್ದು ಅಂತ, ಅಬೆ ಈಚೆ ಬರ್ಬಾರ್ದು ಅಂತ ಅಷ್ಟೇ.
ಏಯ್
ಅದಕ್ಕೆ ಹೇಳ್ತಾ ಇರೋದು.
ನೋಡಿ ಮಟನ್ ಸಾಂಬಾರನ್ನು ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ಇದಕ್ಕೆ ಮಳ್ಳ ನೀರಿಗೆ ಮಟನ್ನು, ಈರುಳ್ಳಿ, ಉಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಬೇಯಿಸಬೇಕು ಮಟನ್ನ. ಆ ಮಟನೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ಖಾರದ ಪುಡಿ, ಮಟನ್ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆ ಮಸಾಲೆಗೆ ನಾವು ಏನೇನು ರುಬ್ಕೊಟ್ಟಿರ್ತೀವಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಾಯಿ, ಹುರ್ಗಡ್ಲೆ ಇದಿಷ್ಟು ಕೂಡ ಹಾಕೊಂಡು ರುಬ್ಕೊಂಡಿರ್ತೀವಿ. ನಮ್ಗೆ ಮಸಾಲೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಸಾಲೆನ ಹಾಕಿ ಚೆನ್ನಾಗಿ ಕುದಿಸಿ ಕುದಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅದು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದಾರೆ, ತುಂಬಾ ಸಖತ್ತಾಗಿರುತ್ತೆ. ಇದು ಮಳವಳ್ಳಿ ಸ್ಟೈಲಲ್ಲಿ ಈ ಥರ ಮಾಡ್ತಾರೆ. ಮತ್ತು ಹಾಗೆ.
ದಿಂಡ ಹಾಕ್ತೀನಿ ಅಂತ ತೋರಿಸ್ತಾ ಇದ್ರು ಕನಕಾಂಬ್ರದಲ್ಲಿ. ಸ್ವಲ್ಪ ಹಾಕಿದ್ರು, ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಶಾರ್ಟಾಗಿ ಚಿಕ್ಕದಾಗಿ ವೀಡಿಯೋ ಮಾಡ್ಕೊಂಡ್ವಿ ನಾವು.
ಇವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ, ನಮ್ಮಮ್ಮವರ ಅಮ್ಮನ ಮನೆ. ಆ ಹಿತ್ಲು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಿತ್ಲಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಸೀಬಿಕಾಯಿ ಗಿಡ ಒಂದೇ ಒಂದು ಸೀಬಿಕಾಯಿ ಬಿಟ್ಟಿದೆ. ಒಂದೆರಡು ಮೂರು ಮೊಗ್ಗು ಹಚ್ಚಿದೆ ಇವಾಗ. ಇದು ಸೀಬಿಕಾಯಿ ಗಿಡ, ತುಳಸಿ ಗಿಡ ಇದೆ. ಇದು ಹಳ್ಳು ನೋಡಿ, ಇದು ಹಳ್ಳು ಎಣ್ಣೆ ಮಾಡ್ತೀವಲ್ಲ ಅದು ಹಳ್ಳಿದು, ಅದನ್ನು ಬೆಳೆಸಿದ್ದಾರೆ ಇಲ್ಲಿ.
ಇದು ನೋಡಿ, ಇದು ಅಳ್ಮರ. ಇದು
ಇದು ದಾಸವಾಳದ ಗಿಡ, ಒಂದು ಒಂದೇ ಒಂದು ದಾಸವಾಳ ಬಿಟ್ಟಿದೆ ಇವತ್ತು. ದಿನ ಬಿಡುತ್ತೆ, ಒಂದೇ ಒಂದು ಬಿಟ್ಟಿದೆ. ಬಾಳೆ ಗಿಡ ನೋಡಿ,
ನಿಂಬೆಹಣ್ಣು ಗಿಡ ಇದೆ.
ನಿಂಬೆಹಣ್ಣು ಕಾಯಿಯಾಗಿದ್ರು ಕೂಡ. ಇಲ್ಲಿ ಕನಕಾಂಬರ ಗಿಡಗಳಿದೆ, ಮತ್ತೆ ಕಾಕಡ ಗಿಡ ಇದು. ಇದು ಕೂಡ ಹಿಂದೆ ಇರೋ ತೋಟ. ಇಲ್ಲಿದೆ ನಿಂಬೆಹಣ್ಣು, ಎಷ್ಟೊಂದಿದೆ
ಇಲ್ಲಿದೆ ನೋಡಿ, ಎಷ್ಟೊಂದು ನಿಂಬೆಹಣ್ಣಿದೆ ಗೊತ್ತಾ. ಇದು ನೋಡೋಕ್ಕೆ ಕಾಯಿ ಥರ ಕಾಣಿಸ್ಬೋದು, ಬಟ್ ಅದು ಹಣ್ಣಾಗಿರುತ್ತೆ. ಆಮೇಲೆ ರಸ ಕೂಡ ಅಷ್ಟೇ ರಸ ಇರುತ್ತೆ.
ಇಲ್ಲಿ, ಎಷ್ಟೊಂದು ನಿಂಬೆಹಣ್ಣಿದೆ.
ಅದು ಈ ಕಾಯಿದು ಹಣ್ಣಾಗಿಲ್ಲ ಅಂತ ನಾವು ಅನ್ಕೋತೀವಿ, ಅದನ್ನು ಕಟ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಫುಲ್ಲು ಅದ್ರ ಎಷ್ಟು ರಸ ಇದೆ ಅಂದರೆ ಅಷ್ಟು ರಸ ಇದೆ ನೋಡಿ.
ಎಲ್ಲಿ
ಒಂದು ಪಕ್ಷಿ ಗೂಡು ಕಟ್ಕೊಂಡಿದೆ. ಅಲ್ಲಿ ಪರಂಗಿ ಮರ ಇದೆ.
ಇಲ್ಲೊಂದು ಪುಟಾಣಿ ಮೇಕೆ ಮರಿ ಇದೆ. ಇಲ್ಲಿ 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 ಕರು. ಯಾರು
ಹಾಗೆ ಇಲ್ಲಿ ನೋಡಿ ಗಸಗಸೆ ಮರ ಇದೆ. ನನಗಂತೂ ತುಂಬಾ ಇಷ್ಟ ಗಸಗಸೆ ಹಣ್ಣು. ನಿಮಗೆ ಯಾರಿಗಿಷ್ಟ? ನೀವು ಚಿಕ್ಕವರಿದ್ದಾಗ ಯಾರ್ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿ.
ಇಲ್ಲಿ ಹುಲ್ ಮೆದೆ ಹಾಕೊಂಡಿದ್ದಾರೆ, ತೆಂಗಿನಕಾಯಿ ಸಸಿ, ನೀಲಗಿರಿ ಮರಗಳು, ಇಲ್ಲಿ ದಾಸವಾಳದ ಗಿಡಗಳಿದೆ. ನೋಡಿ ಹೂವು ಎಲ್ಲ ಎಷ್ಟು ಬಿಟ್ಟಿದೆ ಅಂತ. ಇದೇ ನಮ್ಮ ಮನೆ.
ಮೊದಲು ನಾವು ಇನ್ನೊಂದು ಮನೆ ಇದ್ವು, ಆ ಮನೆಯೂ ಕೂಡ ತೋರಿಸ್ತೀನಿ. ಅದಾದಮೇಲೆ ಇವರು ಈ ಮನೆ ಇಲ್ಲಿ ಸೀಟ್ ಮನೆ ಕಟ್ಸ್ಕೊಂಡು ಬಂದಿರೋದು.
ಇವ್ರು ನಮ್ಮ ಅಜ್ಜಿ, ನಮ್ಮಮ್ಮವ್ರ ಅಮ್ಮ. ಬಸವಂಪುರದಲ್ಲಿ ಬಂದಿದೀವಿ ಈಗ ನಾವು. ಇವ್ ನಮ್ಮ ಬ್ರದರ್. ಏ ತೋರ್ಸು ಮಕನ. ಇವ್ರು ನಮ್ ದೊಡ್ಡತ್ತೆ. ಹಾಯ್ ಮಾಡತ್ತೆ ಅಲ್ಲೋಡಲ್ಲಿ, ಹಾಯ್ ಮಾಡತ್ತೆ, ಹಿಂಗನ್ನಂತೆ ಹಾಯ್ ಅಂತ. ಇವ್ರು ನಮ್ ಚಿಕ್ಕತ್ತೆ.
ಹಾಯ್.
ಹಾಯ್. ಇವ್ರು ನಮ್ ದೊಡ್ಡಮ್ಮ. ಇವಾಗ ಊಟ ಮಾಡ್ತಾವ್ರೆ ಲೇಟಾಗಿ.
ಹಾಯ್ ಬಾಗ ಸುಷ್ಮಾ, ಊಟ ಮಾಡ್ಕೊ ಇನ್ನೊಂದ್ ಸ್ವಲ್ಪ.
ಬೇಡ ಬೇಡ ಸಾಕು.
ಏ ಒಂಚೂರು ತಿನ್ಕೊಳೆ ಇನ್ನೊಂಚೂರ, ಹಿಡಿ ಹೋಗ್ಲಿ.
ಇವಳು ನಮ್ಮ ಮಾವನ್ ಮಗಳು ಸುಷ್ಮಾ ಅಂತ, ನನ್ನ ಹೆಸರು ಇಕ್ಕಬಿಟ್ಟವಳು.
ಇವನು ನಮ್ಮ ಮಾವನ ಮಗ, ನಮ್ಮ ಚಿಕ್ಕ ಮಾವನ ಮಗ ಮತ್ತೆ ನನ್ನ ಮಗಳು ಇಬ್ರು ಫೋನ್ ನೋಡ್ತಾ ಕೂತವ್ರೆ. ಅಲ್ಲಿ ಹೋಗ್ತಾ ಇದ್ದಾನಲ್ಲ ಅವನೇ ನಮ್ಮ ದೊಡ್ಡ ಮಾವನ ಮಗ. ನಾಚ್ಕೊಂಡು ಹೋಗ್ತಾವನೆ, ಫೋಟೋ ತೆಗ್ದ್ಬಿಡ್ತಾಳೆ ಅಂತ.
ಇದು ನಮ್ಮ ಉಳಿನ ಮನೆ. ಬನ್ನಿ ಹೇಗಿದೆ ಅಂತ ನೋಡೋಣ. ನಮ್ಮ ಚಿಕ್ಕ ಮಾವ ಮಲ್ಕೊಂಡ್ಬಿಟ್ಟವ್ರೆ, ನಮ್ಮ ದೊಡ್ಡ ಮಾವ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಉಳಿನ ಮನೇಲಿ ಹಸು, ಎಮ್ಮೆ, ದನ, ಮೇಕೆ ಎಲ್ಲನೂ ಕೂಡ ಕಟ್ಟಾಕ್ತಾರೆ. ಇಲ್ಲಿ ಹಳೆ ಮನೇಲೂ ಸ್ವಲ್ಪ ಕಟ್ಟಾಕ್ತಾರೆ. ಹಳೆ ಮನೇಲೂ ಕೂಡ ಮೇಕೆಗಳನ್ನ ಕಟ್ಟಾಕ್ಬೋದು. ಇಲ್ಲಿ ಹುಳಗಳ, ರೇಷ್ಮೆ ಹುಳಗಳು ಬರುತ್ತಲ್ಲ, ಅದನ್ನೆಲ್ಲ ಮೇಯಿಸ್ತಾರೆ. ಇದಿಷ್ಟು ಕೂಡ ಹುಳಿನ ಮನೆದು. ಈಗ ನಮ್ಮಮ್ಮನ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ಇವರೇ ನಮ್ಮಮ್ಮ ಸವಿತಾ ಅಂತ.
ಇವರೇ ನಮ್ಮಮ್ಮ.
ಎರಡು ಸಾವಿರದ ಎಂಟರಲ್ಲೇ ತೀರೋದ್ರು. ಇದು ಸಿಂಪಲಾಗಿ ದೇವ್ರ ಫೋಟೋ. ಇವ್ರು ನಮ್ಮ ತಾತ, ನಮ್ಮಮ್ಮವರ ಅಪ್ಪ. ಇದಿಷ್ಟು ಕೂಡ ನಮ್ಮ ಮನೆ. ಇದು ನಮ್ಮ ಮನೆಯಲ್ಲಿ ಹಿತ್ಲು. ಇದು ನೋಡಿ ಹಳ್ಳು, ಅದೇ ಕೈ ಎಣ್ಣೆ ಮಾಡ್ತೀವಲ್ಲ ಅದು ಹಳ್ಳು.
ಇಲ್ಲೇ ಇಲ್ಲೇ ಬಂದ ನೋಡಿ, ಇವನೇ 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 ಕಳ್ಳ ಕಳ್ಳ.
ತುಂಬಾ ಚೆನ್ನಾಗಿರುತ್ತೆ ಕೈ ಎಣ್ಣೆ ನ್ಯಾಚುರಲಾಗಿ. ಈ ಹಳ್ಳಕ್ಕೆ ಕೈ ಎಣ್ಣೆನ ಮಾಡೋದು. ನಮ್ಮ ಮಾವನ ಮಗ ಕೊನೆಗೂ ಮುಖ ತೋರಿಸಲಿಲ್ಲ, ಓಡೋಗ್ತಾ ಇದ್ದಾನೆ.
ಇದು ಊರ್ ಒಳಗಡೆ ಇದೆ ಇದು ಮನೆ. ಈ ಕಡೆ ಒಂದು ಮೂರ್ ನಾಲ್ಕ್ ಮನೆ ಇದೆ ಅಷ್ಟೇ, ಜಾಸ್ತಿ ಏನ್ ಮನೆ ಇಲ್ಲ. ಇದು ಪಕ್ಕದ ಮನೆ, ಚೆನ್ನಾಗ್ ಕಟ್ಕೊಂಡವ್ರೆ. ನಮ್ದು ಇನ್ನೇನೋ ಕಟ್ತಾರೆ ಮನೆನ. ನೋಡಿ ಪಕ್ಕದ ಮನೆ ಇದು. ಏನೋ ಆಟ ಆಡ್ತಾವ್ರೆ ಇಲ್ಲಿ, ಇಲ್ಲೇನೋ ಆಟ ಆಡ್ತಾ ಇದಾರೆ ಈ ಸುತ್ತಮುತ್ತ.
ಇದು ಹೊಸದು ಹೊಸದು ಅನ್ಸುತ್ತೆ.
ಏನೋ ಕಟ್ಟೆ ಮನೆ ಆಟ ಆಡ್ತಾವ್ರೆ ಅಲ್ವಾ?
ಹೊಸದು ಹೊಸದು ಅನ್ಸುತ್ತೆ.
ಹ್ಮ್ ಇದೇ ನಮ್ಮ ಹಳೆ ಮನೆ ಫಸ್ಟ್ ಇದ್ದಿದ್ದು ನಾವು. ಇವಾಗೆಲ್ಲ ಸಾಯಂಕಾಲ ಟೈಮು, ಎಲ್ಲ ಹಸು ಎಮ್ಮೆ ಎಲ್ಲ ಕಾಡ್ ಕಟ್ಕೊಂಡು ಹೊಂಟೋಗ್ಬಿಟ್ಟವ್ರೆ. ಇವರೇ ನೋಡಿ ನಮ್ ಚಿಕ್ಕ ತಾತ, ಇವ್ರು ನಮ್ಮ ಅಜ್ಜಿ, ಇವ್ರು ನಮ್ಮ ಅಜ್ಜಿನೇ, ಇವ್ರು ಎಲ್ಲ ನಮ್ಮ ಅಜ್ಜಿನೇ. ಇದೇ ನಮ್ಮ ಹಳೆ ಮನೆ. ಇಲ್ಲೊಂದ್ ಕರು ಇದೆ. ಇದು ಕೊಟ್ಟಿಗೆ. ಇಲ್ಲಿ ಹಸು ದನ ಎಲ್ಲ ಕಟ್ಟಾಕ್ತ ಕಟ್ಟಾಕೋತಾ ಇದ್ರು. ಅದು ನೀರ್ ಮನೆ. ಫಸ್ಟ್ ನಾವ್ ಇಲ್ಲಿದ್ದಾಗ ಇಲ್ಲಿ ಅಡ್ಗೆ ಮಾಡ್ತಾ ಇದ್ವು. ಆ ಕಡೆ ರೂಮ್ ಇತ್ತು. ಇವಾಗ ಇವರು ಆಲ್ಟ್ರ್ ಮಾಡ್ಕೊಂಡವ್ರೆ ಡಿವೈಡ್ ಆದ್ಮೇಲೆ. ಅದು ಬಸ್ಲು ಮನೆ ಮಾಡ್ಕೊಂಡವ್ರೆ. ಇದು ಅಡ್ಗೆ ಮನೆ, ಅದು ರೂಮು. ಮಾಮೂಲಿ ಒಂದು ಚಿಕ್ಕ ಟಿವಿ. ಹಳ್ಳಿ ಜೀವನ ಗೊತ್ತಲ್ಲ ನಿಮಗೆ ಫ್ರೆಂಡ್ಸ್. ಹಂಚಿನ ಮನೆ ಇದು, ತುಂಬ ಚೆನ್ನಾಗಿದೆ.
ಜೋರಾಗಿ.
ಫಸ್ಟ್ ನನಗೆ ಭಯನೇ ಆಗ್ತಾ ಇತ್ತು ಎತ್ಕೊಳ್ಳಾಗ. ಚೆನ್ನಾಗಿದೆ ಅಲ್ವಾ?
ಇದೇ ಫಸ್ಟ್ ಟೈಮ್ ಎತ್ಕೊಂಡಿರೋದು. ಅದೇ ಮುಟ್ಟಿದ್ರೆ ಹೊಟ್ಟೆ ಒಂಥರ, ಮುಟ್ಟಿದಾಗ ಮೆತ್ತ ಮೆತ್ತಗಿರುತ್ತಲ್ಲ, ನನಗೆ ಒಂಥರ ಆಯ್ತಿತ್ತು. ಈ ಸಲ ನಾನು ಧೈರ್ಯ ಮಾಡಿಬಿಟ್ಟು ಮೇಕೆ ಎತ್ಕೊಂಡಿರೋದು.
ನೋಡು.
ಇದೇ ಫಸ್ಟ್ ಟೈಮ್ ನಾನು ಎತ್ಕೊಂಡಿರೋದು ಇದನ್ನ. ಫಸ್ಟ್ ಎತ್ಕೊಳಗೆಲ್ಲ ಒಂಥರ ಆಯ್ತಿತ್ತು.
ಏನಾಗಲ್ಲ.
Bye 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 bye.
ಇದಿಷ್ಟು ಕೂಡ ನಮ್ಮ ಬಸವಂಪುರದ ಬ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಬಾಯ್, ಟೇಕ್ ಕೇರ್.